ನಮಸ್ತೆ, welcome to my YouTube channel, The World of Knowledge. So ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಭಾಗ 1 ಗಣಿತ ಮೂರನೇ ತರಗತಿ ಮಾದರಿ ಪ್ರಶ್ನೆ ಪತ್ರಿಕೆ ರೂಪಣಾತ್ಮಕ 2 ಕಲಿಕಾ ಫಲಗಳನ್ನು ಆಧರಿಸಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸೋಣ. ಸೊ ಇಲ್ಲಿ ವಿಡಿಯೋದಲ್ಲಿ ನೀವು ಕಾಣ್ಬೋದು, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 15 ಅಂಕಗಳಿಗೆ. ಸೊ ಫಸ್ಟ್ ಮೇನ್ ಕ್ವೆಶ್ಚನ್ 4 ಅಂಕಗಳ ಪ್ರಶ್ನೆ ಇದು, ಒಂದು ಪ್ರಶ್ನೆಗೆ 1 ಅಂಕದಂತೆ. ಅದೇ ರೀತಿ ಎರಡನೇ ಮೇನ್ ಕ್ವೆಶ್ಚನ್ 2 ಪ್ರಶ್ನೆಗಳಿದ್ದಾವೆ, ಒಂದು ಪ್ರಶ್ನೆಗೆ 1 ಅಂಕದಂತೆ. ಮೂರನೇ ಮೇನ್ ಪ್ರಶ್ನೆ 5 ಪ್ರಶ್ನೆಗಳಿದ್ದಾವೆ, ಒಂದು ಪ್ರಶ್ನೆಗೆ 5 ಅಂಕಗಳಂತೆ. ನಾಲ್ಕನೇ ಮೇನ್ ಕ್ವೆಶ್ಚನ್ 2 ಅಂಕಗಳಿಗೆ ಮತ್ತು ಐದನೇ ಮೇನ್ ಪ್ರಶ್ನೆ 2 ಅಂಕಗಳಿಗೆ. ಸೊ ಒಟ್ಟಾರೆ 15 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.